ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ವಿಜ್ಞಾನದಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಇಂಟೆಕ್ಸ್ಟ್ ಕ್ವಶನ್ಸ್, ಅಂದರೆ ಪಾಠದ ಮಧ್ಯೆ ಮಧ್ಯೆ ಇರುವಂತಹ ಪ್ರಶ್ನೆಗಳಿಗೆ ಹಾಗೂ ಕೊನೆಯಲ್ಲಿ ಇರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ ಮಕ್ಕಳ. ಮೊದಲಿಗೆ ಪುಟ ಸಂಖ್ಯೆ ಐದರಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ. ನಿಮ್ಮ ಪಠ್ಯಪುಸ್ತಕದಲ್ಲಿ ಪುಟ ಐದನ್ನು ಓಪನ್ ಮಾಡಿ, ಅಲ್ಲಿ ಕೆಲವೊಂದಷ್ಟು ಪ್ರಶ್ನೆಗಳಿರುತ್ತೆ, ಅದಕ್ಕೆ ನಾವು ಉತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವುವು ದ್ರವ್ಯಗಳಾಗಿವೆ? ಕುರ್ಚಿ, ಗಾಳಿ, ಪ್ರೀತಿ, ವಾಸನೆ, ದ್ವೇಷ, ಬಾದಾಮಿಗಳು, ಆಲೋಚನೆ, ತಂಪು, ತಂಪು ಪಾನೀಯ, ಸೌಂದರ್ಯ, ಸೌಂದರ್ಯವರ್ಧಕದ ವಾಸನೆ. ಇವುಗಳಲ್ಲಿ ದ್ರವ್ಯಗಳು ಅಂತ ಹೇಳಿದ್ರೆ ಕುರ್ಚಿ, ಗಾಳಿ, ಬಾದಾಮಿಗಳು ಹಾಗೂ ತಂಪು ಪಾನೀಯ, ಇವೆಲ್ಲವೂ ದ್ರವ್ಯಗಳಾಗಿವೆ ಮಕ್ಕಳ. ಓಕೆನಾ? ನೆಕ್ಸ್ಟು ಪ್ರಶ್ನೆ ಎರಡು, ಈ ಕೆಳಗಿನ ವೀಕ್ಷಣೆಗೆ ಕಾರಣ ಕೊಡಿ. ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ, ಆದರೆ ತಂಪಾದ ಆಹಾರದ ವಾಸನೆಯನ್ನು ತಿಳಿಯಲು ನಾವು ಆಹಾರದ ಹತ್ತಿರ ಹೋಗಬೇಕು. ಇದಕ್ಕೆ ನಾವು ಕಾರಣವನ್ನು ಕೊಡಬೇಕಾಗತ್ತೆ ಮಕ್ಕಳ. ಕಾರಣವನ್ನು ನೋಡಿ. ಬಿಸಿ ಆಹಾರದ ಕಣಗಳು ಹಗುರವಾಗಿದ್ದು ನಿರಂತರ ಚಲನೆಯಲ್ಲಿರುತ್ತವೆ. ತಾಪ ಹೆಚ್ಚಾದಂತೆ ಕಣಗಳ ಚಲನ ಶಕ್ತಿಯು ಹೆಚ್ಚುತ್ತದೆ. ಆದರೆ ತಂಪಾದ ಆಹಾರದ ಕಣಗಳು ಹಗುರವಾಗಿರುವುದಿಲ್ಲ. ಆದ್ದರಿಂದ ಗಾಳಿಯ ಜೊತೆ ಮಿಶ್ರಣವಾಗುವುದಿಲ್ಲ. ಹಾಗಾಗಿ ಬಿಸಿ ಆಹಾರದ ವಾಸನೆ ಬಹಳ ದೂರದಿಂದಲೇ ತಿಳಿಯುತ್ತದೆ. ಪ್ರಶ್ನೆ ಮೂರು ನೋಡಿ ಮಕ್ಕಳ. ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ. ಈ ವೀಕ್ಷಣೆಯು ದ್ರವ್ಯದ ಯಾವ ಲಕ್ಷಣವನ್ನು ತೋರಿಸುತ್ತದೆ? ಉತ್ತರವನ್ನು ನೋಡಿ. ನೀರಿನ ಕಣಗಳ ಮಧ್ಯೆ ಸಾಕಷ್ಟು ಸ್ಥಳಾವಕಾಶವಿರುವುದರಿಂದ ಅವುಗಳನ್ನು ಸಂಕೋಚನಕ್ಕೆ ಒಳಪಡಿಸಬಹುದು. ಹಾಗಾಗಿ ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ. ಓಕೆನಾ? ಪ್ರಶ್ನೆ ನಾಲ್ಕು ನೋಡಿ ಮಕ್ಕಳ. ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು? ಉತ್ತರವನ್ನು ನೋಡಿ. ದ್ರವ್ಯದ ಕಣಗಳ ಗುಣಲಕ್ಷಣಗಳು: ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶಗಳು ಕಂಡುಬರುತ್ತವೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿರುತ್ತವೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ಓಕೆನಾ? ನೆಕ್ಸ್ಟು ಇಂಟೆಕ್ಸ್ ಕ್ವಶನ್ ನೋಡಿ ಮಕ್ಕಳ. ಪುಟ ಸಂಖ್ಯೆ ಒಂಬತ್ತರಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ. ಪುಟ ಸಂಖ್ಯೆ ಒಂಬತ್ತು ಓಪನ್ ಮಾಡಿ ಮಕ್ಕಳ, ಅಲ್ಲಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಈಗ ನೋಡ್ತಾ ಹೋಗೋಣ. ಓಕೆನಾ? ಮೊದಲನೇದಾಗಿ ಪ್ರಶ್ನೆ ಒಂದು, ವಸ್ತುವಿನ ರಾಶಿ ಮತ್ತು ಏಕಮಾನ ಗಾತ್ರಗಳ ಅನುಪಾತಕ್ಕೆ ಸಾಂದ್ರತೆ ಎನ್ನುವರು. ಈ ಕೆಳಗಿನವುಗಳನ್ನು ಅವುಗಳ ಗಾಳಿ, ಚಿಮಣಿಯ ನಿಷ್ಕಾಸ, ಜೇನು, ನೀರು, ಸೀಮೆ ಸುಣ್ಣ, ಹತ್ತಿ, ಕಬ್ಬಿಣ. ಈಗ ನೋಡಿ, ಗಾಳಿ, ಚಿಮಣಿಯ ನಿಷ್ಕಾಸ, ನೀರು, ಜೇನು, ಹತ್ತಿ, ಸೀಮೆ ಸುಣ್ಣ ಹಾಗೂ ಕಬ್ಬಿಣ. ಓಕೆನಾ? ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ, ದ್ರವ್ಯದ ಸ್ಥಿತಿಗಳಲ್ಲಿನ ಗುಣಗಳ ವ್ಯತ್ಯಾಸಗಳನ್ನು ಕೋಷ್ಟಕದಲ್ಲಿ ಬರೆಯಿರಿ. ಕೋಷ್ಟಕ ಅಂದರೆ ಟೇಬಲ್ ಮಕ್ಕಳ, ಟೇಬಲಲ್ಲಿ ಬರಿಬೇಕು ನಾವು. ನೋಡಿ ಇಲ್ಲಿ ಘನ ವಸ್ತುಗಳು, ದ್ರವ ವಸ್ತುಗಳು ಹಾಗೂ ಅನಿಲ ವಸ್ತುಗಳು ಈ ರೀತಿಯಾದಂಥ ಟೇಬಲ್ನ ನೀವು ಹಾಕೋಬೇಕು. ಅದರಲ್ಲಿ ವ್ಯತ್ಯಾಸಗಳನ್ನ ನೋಡ್ತಾ ಹೋಗೋಣ ಈಗ. ಮೊದಲನೇದಾಗಿ ಘನ ವಸ್ತುಗಳು ನಿರ್ದಿಷ್ಟವಾದ ಆಕಾರ ಮತ್ತು ಗಾತ್ರವನ್ನು ಹೊಂದಿವೆ. ದ್ರವ ವಸ್ತುಗಳು ದ್ರವ ವಸ್ತುಗಳು ನಿರ್ದಿಷ್ಟವಾದ ಆಕಾರವನ್ನು ಹೊಂದಿಲ್ಲ, ಆದರೆ ಗಾತ್ರವನ್ನು ಹೊಂದಿವೆ. ಅನಿಲ ವಸ್ತುಗಳು ನಿರ್ದಿಷ್ಟ ಗಾತ್ರ ಹಾಗೂ ಆಕಾರ ಎರಡನ್ನೂ ಹೊಂದಿಲ್ಲ. ಓಕೆನಾ ಮಕ್ಕಳ, ಅರ್ಥ ಆಗ್ತಿದೆಯಾ? ನೋಡಿ ಎರಡನೇ ಪಾಯಿಂಟ್ ನೋಡಿ, ಇವು ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿವೆ. ಇವು ಘನ ವಸ್ತುಗಳಿಗಿಂತ ಕಡಿಮೆ ಸಾಂದ್ರತೆಯನ್ನು ಹೊಂದಿವೆ. ಅನಿಲ ವಸ್ತುಗಳು ನಿರ್ದಿಷ್ಟವಾದ ಗಾತ್ರವನ್ನು ಹೊಂದಿಲ್ಲ. ಮೂರನೇದಾಗಿ, ಇವು ತುಂಬ ಕಠಿಣವಾಗಿರುತ್ತವೆ. ದ್ರವ ವಸ್ತುಗಳು ಕಠಿಣವಲ್ಲದ ವಸ್ತುಗಳು. ಅನಿಲ ವಸ್ತುಗಳು ಕಠಿಣವಲ್ಲವಲ್ಲದ ವಸ್ತುಗಳು. ನಾಲ್ಕನೇ ಪಾಯಿಂಟ್ ನೋಡಿ, ಇವುಗಳಲ್ಲಿ ಹರಿಯುವಿಕೆ ಈ ಕಂಡುಬರುವುದಿಲ್ಲ. ಅಂದರೆ ಘನ ವಸ್ತುಗಳಲ್ಲಿ ಹರಿಯುವಿಕೆ ಕಂಡುಬರುವುದಿಲ್ಲ. ದ್ರವ ವಸ್ತುಗಳಲ್ಲಿ ಹರಿಯುವಿಕೆ ಕಂಡುಬರುತ್ತದೆ. ಅನಿಲ ವಸ್ತುಗಳಲ್ಲಿ ಹೆಚ್ಚಿನ ಹರಿಯುವಿಕೆ ಇರುತ್ತದೆ. ನೆಕ್ಸ್ಟ್ ಪಾಯಿಂಟ್ ಐದು ನೋಡಿ, ಘನ ವಸ್ತುಗಳ ಸ್ವತಂತ್ರವಾಗಿ ಚಲಿಸಲಾರವು. ಘನ ವಸ್ತುಗಳು ಸ್ವತಂತ್ರವಾಗಿ ಚಲಿಸಲಾರವು. ದ್ರವ ವಸ್ತುಗಳು ಸ್ವತಂತ್ರವಾಗಿ ಚಲಿಸಬಲ್ಲವು. ಅನಿಲ ವಸ್ತುಗಳು ಯಾದೃಚ್ಛಿಕ ಚಲನೆಯನ್ನು ಹೊಂದಿರುತ್ತದೆ.
ನೆಕ್ಸ್ಟ್ ನೋಡಿ ಮಕ್ಕಳ, ಬಿ, ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ. ಕಠಿಣತೆ: ಘನ ವಸ್ತುಗಳ ಕಣಗಳ ಜೋಡಣೆ ಒತ್ತಾಗಿರುತ್ತದೆ. ಬಾಹ್ಯ ಬಲವನ್ನು ಪ್ರಯೋಗಿಸಿದಾಗ ಆಕಾರವನ್ನು ಬದಲಿಸದೇ ಇರುವ ದ್ರವ್ಯದ ಲಕ್ಷಣವನ್ನು ಕಠಿಣತೆ ಎನ್ನುವರು. ಓಕೆನಾ? ಸಂಪೀಡ್ಯತೆ: ಬಾಹ್ಯ ಬಲವನ್ನು ಪ್ರಯೋಗಿಸಿದಾಗ ಹೆಚ್ಚಿನ ಗಾತ್ರದ ದ್ರವ್ಯವು ಕಡಿಮೆ ಗಾತ್ರ ಹೊಂದುವ ಕ್ರಿಯೆಯನ್ನು ಸಂಪೀಡ್ಯತೆ ಎನ್ನುವರು. ನೆಕ್ಸ್ಟ್ ನೋಡಿ ಮಕ್ಕಳ, ಹರಿಯುವಿಕೆ. ದ್ರವಗಳಲ್ಲಿ ಕಣಗಳು ಸ್ವತಂತ್ರವಾಗಿ ಚಲಿಸುವುದನ್ನು ಹರಿಯುವಿಕೆ ಎನ್ನುವರು. ಅನಿಲ ಜಾಡಿಗಳ ತುಂಬಿಕೆ: ದ್ರವ ಮತ್ತು ಅನಿಲಗಳನ್ನು ಸಂಗ್ರಾಹಕಗಳಲ್ಲಿ ಸಂಗ್ರಹಿಸುವ ಪ್ರಕ್ರಿಯೆಗೆ ಅನಿಲ ಜಾಡಿಗಳ ತುಂಬಿಕೆ ಎನ್ನುವರು. ನೆಕ್ಸ್ಟ್ ನೋಡಿ, ಆಕಾರ. ದ್ರವ್ಯಗಳ ನಿರ್ದಿಷ್ಟ ಸುತ್ತಳತೆಯನ್ನು ಆಕಾರ ಎನ್ನುವರು. ನೆಕ್ಸ್ಟ್ ನೋಡಿ ಮಕ್ಕಳ, ಚಲನಶಕ್ತಿ. ವಸ್ತುವು ಚಲನೆಯಿಂದ ಪಡೆದುಕೊಂಡ ಶಕ್ತಿಗೆ ಚಲನಶಕ್ತಿ ಎನ್ನುವರು. ಸಾಂದ್ರತೆ: ವಸ್ತುವಿನ ಏಕಮಾನ ಗಾತ್ರ ಮತ್ತು ರಾಗಿಗಳ ಅನುಪಾತಕ್ಕೆ ಸಾಂದ್ರತೆ ಎನ್ನುವರು. ನೆಕ್ಸ್ಟ್ ನೋಡಿ ಮಕ್ಕಳ, ಮೂರನೇದಾಗಿ ಕಾರಣ ಕೊಡಿ. ಮೂರನೇದರಲ್ಲಿ ಫಸ್ಟ್ ಕ್ವೆಶನು, ಅನಿಲವನ್ನು ಕಣಗಳ ಪಾತ್ರೆಯಲ್ಲಿ ಅದು ಸಂಪೂರ್ಣವಾಗಿ ತುಂಬುತ್ತದೆ. ಇದಕ್ಕೆ ಕಾರಣ ಏನು ನೋಡೋಣವಾ? ಅನಿಲದ ಕಣಗಳು ಕಣಗಳ ಮಧ್ಯ ಹೆಚ್ಚು ಸ್ಥಳಾವಕಾಶವಿರುತ್ತದೆ. ಕಣಗಳ ನಡುವಿನ ಆಕರ್ಷಣ ಬಲ ಅತಿ ಕಡಿಮೆ ಇರುತ್ತದೆ. ಅನಿಲ ವಸ್ತುಗಳು ದ್ರವ್ಯ ಮತ್ತು ಘನಗಳಿಗಿಂತಲೂ ಹೆಚ್ಚು ಸಂಕೋಚನೆಯನ್ನು ಹೊಂದಿವೆ. ಹಾಗಾಗಿ ಅನಿಲವನ್ನು ಇಟ್ಟಿರುವ ಪಾತ್ರೆಯಲ್ಲಿ ಅದು ಸಂಪೂರ್ಣವಾಗಿ ತುಂಬುತ್ತದೆ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಎರಡು, ಸಂಗ್ರಾಹದ ಗೋಡೆಗಳ ಮೇಲೆ ಅನಿಲಗಳು ಒತ್ತಡ ಏರ್ಪಡಿಸುತ್ತವೆ. ಇದಕ್ಕೆ ಕಾರಣ, ಅನಿಲ ಸ್ಥಿತಿಯಲ್ಲಿ ಕಣಗಳು ಹೆಚ್ಚು ಚ ಚಲನ ಶಕ್ತಿಯನ್ನು ಹೊಂದಿರುತ್ತವೆ. ಕಣಗಳು ಯಾದೃಚ್ಛಿಕವಾಗಿ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತವೆ. ಈ ರೀತಿ ಯಾದೃಚ್ಛಿಕವಾಗಿ ಚಲಿಸುವುದರಿಂದ ಕಣಗಳು ಪರಸ್ಪರ ಒಂದನ್ನೊಂದು ಡಿಕ್ಕಿ ಹೊಡೆಯುತ್ತವೆ. ಇದರಿಂದ ಸಂಗ್ರಾಹದ ಗೋಡೆಗಳ ಮೇಲೆ ಒತ್ತಡ ಏರ್ಪಡುತ್ತದೆ.
ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಮೂರು, ಮರದ ಮೇಜನ್ನು ಘನವಸ್ತು ಎಂದು ಕರೆಯುತ್ತಾರೆ. ಇದಕ್ಕೆ ಕಾರಣ, ಮರದ ಮೇಜು ನಿರ್ದಿಷ್ಟ ಆಕಾರ, ಗಾತ್ರ ಹಾಗೂ ಸುತ್ತಳತೆಯನ್ನು ಹೊಂದಿರುತ್ತವೆ. ಇದನ್ನು ಸಂಪೀಡನೆಗೊಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಮರದ ಮೇಜನ್ನು ಘನವಸ್ತು ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ನಾವು ನಮ್ಮ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು. ಆದರೆ ಘನ ವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ. ಯಾಕೆ? ಕಾರಣ ನೋಡಿ ಮಕ್ಕಳ, ಗಾಳಿಯಲ್ಲಿರುವ ಕಣಗಳು ಅತಿ ಕಡಿಮೆ ಆಕರ್ಷಕ ಬಲವನ್ನು ಹೊಂದಿರುತ್ತವೆ. ಗಾಳಿಯಲ್ಲಿ ಕಣಗಳ ನಡುವೆ ಅತಿ ಹೆಚ್ಚು ಸ್ಥಳಾವಕಾಶವಿರುವುದರಿಂದ ಕೈಗಳನ್ನು ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು. ಆದರೆ ಘನವಸ್ತುವಾದ ಮರದ ತುಂಡಿನಲ್ಲಿ ಅದೇ ರೀತಿ ಮಾಡಲು ನಮಗೆ ಕರಾಟೆ ಪ್ರವೀಣರ ಅವಶ್ಯಕತೆ ಇದೆ. ಓಕೆನಾ? ನೆಕ್ಸ್ಟ್ ನೋಡಿ, ಮುಂದಿನ ಪ್ರಶ್ನೆ ನಾಲ್ಕು, ಘನಗಳಿಗೆ ಹೋಲಿಸಿದರೆ ಸಾಮಾನ್ಯವಾಗಿ ದ್ರವಗಳು ಕಡಿಮೆ ಸಾಂದ್ರತೆ ಕಡಿಮೆ ಸಾಂದ್ರತೆ ಹೊಂದಿವೆ. ಆದರೆ ಮಂಜುಗಡ್ಡೆಯು ನೀರಿನ ಮೇಲೆ ತೇಲುವುದನ್ನು ಗಮನಿಸಿದ್ದೀರಿ. ಏಕೆ ಎಂಬುದನ್ನು ಕಂಡುಹಿಡಿಯಿರಿ. ಉತ್ತರವನ್ನು ನೋಡಿ, ಮಂಜುಗಡ್ಡೆಯ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುತ್ತದೆ. ನೀರಿನ ಸಾಂದ್ರತೆ ಹೆಚ್ಚು ಇರುತ್ತದೆ. ಆದ್ದರಿಂದ ಮಂಜುಗಡ್ಡೆಯು ನೀರಿನಲ್ಲಿ ತೇಲುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪುಟ ಸಂಖ್ಯೆ ಹದಿಮೂರರಲ್ಲಿ ಇರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಈಗ ನೋಡ್ತಾ ಹೋಗೋಣ. ಪ್ರಶ್ನೆ ಒಂದು, ಈ ಕೆಳಗೆ ಕೊಟ್ಟಿರುವ ತಾಪಗಳನ್ನು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಿ. ಎ ಮುನ್ನೂರು ಕೆ, ಇದನ್ನು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ಮುನ್ನೂರು ಮೈನಸ್ ಇನ್ನೂರ ಎಪ್ಪತ್ತ್ಮೂರು is equal to ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್. ಬಿ ಐನೂರ ಎಪ್ಪತ್ತ್ಮೂರು ಕೆ, ಐನೂರ ಎಪ್ಪತ್ತ್ಮೂರು ಮೈನಸ್ ಇನ್ನೂರ ಎಪ್ಪತ್ತ್ಮೂರು is equal to ಇದನ್ನು ಇದರಲ್ಲಿ ಕಳೆದ್ರೆ ಎಷ್ಟು ಬರುತ್ತೆ ಮಕ್ಕಳ? ಮುನ್ನೂರು ಡಿಗ್ರಿ ಸೆಲ್ಸಿಯಸ್. ಈ ರೀತಿಯಾಗಿ ನಾವು ಇದನ್ನು ಮಾರು ಮಾರ್ಪಾಡು ಅಥವಾ ಪರಿವರ್ತನೆ ಮಾಡಿ ಬರಿಬೇಕಾಗತ್ತೆ. ಪ್ರಶ್ನೆ ಎರಡು, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತ ಸ್ಥಿತಿಯನ್ನು ತಿಳಿಸಿ. ಎ ಇನ್ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್. ಇದನ್ನು ಇನ್ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ನೀರು ಅನಿಲ ರೂಪದಲ್ಲಿರುತ್ತದೆ. ಇನ್ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ನೀರು ಅನಿಲ ರೂಪದಲ್ಲಿರುತ್ತದೆ.
ನೆಕ್ಸ್ಟ್ ನೋಡಿ ಮಕ್ಕಳ, ಬಿ ನೂರು ಡಿಗ್ರಿ ಸೆಲ್ಸಿಯಸ್. ನೂರು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ನೀರು ದ್ರವರೂಪದಿಂದ ಆವಿ ರೂಪಕ್ಕೆ ಬದಲಾವಣೆ ಹೊಂದುತ್ತದೆ. ನೀರು ತುಂಬ ಕುದಿಸಿ ಕುದಿಸಿ ನೂರು ಡಿಗ್ರಿ ತಲುಪಿದಾಗ ಅದು ಆವಿಯಾಗ್ತಾ ಹೋಗುತ್ತೆ ಮಕ್ಕಳ. ನೆಕ್ಸ್ಟ್ ನೋಡಿ ಪ್ರಶ್ನೆ ಮೂರು, ಯಾವುದೇ ವಸ್ತುವಿನ ಸ್ಥಿತಿ ಬದಲಾಗುವಾಗ ತಾಪವು ಸ್ಥಿರವಾಗಿರುತ್ತದೆ ಏಕೆ? ಉತ್ತರ, ನಾವು ಒದಗಿಸಿದ ಶಾಖವು ಕಣಗಳ ನಡುವೆ ಇರುವ ಬಲವನ್ನು ಬೇರೆ ಮಾಡಲು ಉಪಯೋಗವಾಗುತ್ತದೆ. ಈ ಶಾಖವನ್ನು ಗುಪ್ ಗುಪ್ತೋಷ್ಣ ಎಂದು ಕರೆಯುವರು. ಯಾವುದೇ ವಸ್ತುವಿನ ಸ್ಥಿತಿ ಬದಲಾಗುವಾಗ ತಾಪವು ಸ್ಥಿರವಾಗಿರುತ್ತದೆ. ಪ್ರಶ್ನೆ ನಾಲ್ಕು, ವಾತಾವರಣದ ಅನಿಲಗಳನ್ನು ದ್ರವಿಸುವ ವಿಧಾನಗಳಿದ್ದರೆ ಸಲಹೆ ನೀಡಿ. ಉತ್ತರ, ವಾತಾವರಣದ ಅನಿಲವನ್ನು ಅತಿ ಹೆಚ್ಚು ಒತ್ತಡವನ್ನು ಹಾಕಿ ಕಡಿಮೆ ತಾಪದಲ್ಲಿ ಸಂಕುಚಿಸಿದಾಗ ವಾತಾವರಣದ ಅನಿಲವನ್ನು ದ್ರವರೂಪಕ್ಕೆ ಪರಿವರ್ತಿಸಬಹುದು. ಓಕೆನಾ? ನೆಕ್ಸ್ಟ್ ನೋಡಿ ಮಕ್ಕಳ, ಪುಟ ಸಂಖ್ಯೆ ಹದಿರ ಹದಿನಾರರಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಈಗ ನೋಡ್ತಾ ಹೋಗೋಣ. ಪ್ರಶ್ನೆ ಒಂದು, ತಂಪುಕಾರಿಯು ಅಂದರೆ ಡೆಸರ್ಟ್ ಕೂಲರ್ ಬಿಸಿಯಾದ ಶುಷ್ಕ ದಿನದಲ್ಲಿ ಹೆಚ್ಚು ತಂಪಾಗಿರುತ್ತ ತಂಪಾಗಿಸುತ್ತದೆ ಏಕೆ? ಉತ್ತರವನ್ನು ನೋಡಿ, ಬಿಸಿಯಾದ ಶುಷ್ಕ ದಿನದಲ್ಲಿ ಬಾಷ್ಪೀಕರಣ ದ್ರವವು ಹೆಚ್ಚಾಗಿರುತ್ತದೆ. ಗಾಳಿಯಲ್ಲಿನ ನೀರಿನ ಕಣಗಳು ಸುತ್ತಮುತ್ತಲಿನ ಉಷ್ಣವನ್ನು ತೆಗೆದುಕೊಂಡು ಆವಿಯಾಗುತ್ತದೆ. ಆದ್ದರಿಂದ ತಂಪುಕಾರಿಯು ಬೇಸಿಗೆಯಲ್ಲಿ ಹೆಚ್ಚು ತಂಪನ್ನು ನೀಡುತ್ತದೆ. ನೆಕ್ಸ್ಟು ಪ್ರಶ್ನೆ ಎರಡು, ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ತಂಪಾಗುತ್ತದೆ ಹೇಗೆ? ಉತ್ತರವನ್ನು ನೋಡಿ, ಮಡಿಕೆಯಲ್ಲಿ ಅಸಂಖ್ಯಾತ ಚಿಕ್ಕ ಚಿಕ್ಕ ರಂಧ್ರಗಳಿರುತ್ತದೆ. ಈ ರಂಧ್ರಗಳ ಮೂಲಕ ನೀರು ಆವಿಯಾಗುತ್ತದೆ. ಆವೀಕರಣದಿಂದಾಗಿ ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ತಂಪಾಗುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಮೂರು, ನಮ್ಮ ಹಸ್ತದ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ತಂಪಿನ ಅನುಭವವಾಗುತ್ತದೆ ಏಕೆ? ಉತ್ತರವನ್ನು ನೋಡಿ, ನಮ್ಮ ಹಸ್ತದ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ನಮ್ಮ ದೇಹದಲ್ಲಿನ ಶಾಖವನ್ನು ಉಪಯೋಗಿಸಿಕೊಂಡು ಆ ಸುಗಂಧ ದ್ರವ್ಯದ ಹನಿಗಳು ಆವಿಯಾಗುತ್ತವೆ. ಹಾಗಾಗಿ ನಮಗೆ ತಂಪಿನ ಅನುಭವವಾಗುತ್ತದೆ.
ನೆಕ್ಸ್ಟು ಪ್ರಶ್ನೆ ನಾಲ್ಕು, ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆ, ಅಂದರೆ ಮನೇಲಿ ಬಳಸ್ತೀವಲ್ಲ ಮಕ್ಕಳ, ಸಾಸರ್ ಅಂತ ಸಹ ಅದನ್ನು ಕರಿತೀವಿ, ತಟ್ಟೆಯಿಂದ ಸಾಧ್ಯವಾಗುತ್ತದೆ, ಆದರೆ ಲೋಟದಿಂದ ಸಾಧ್ಯವಾಗುವುದಿಲ್ಲ, ಏಕೆ? ಉತ್ತರವನ್ನು ನೋಡಿ. ತಟ್ಟೆಯ ಮೇಲ್ಮೈ ವಿಸ್ತೀರ್ಣ ಕಪ್ಪಿಗಿಂತ ಹೆಚ್ಚು ಇರುವುದರಿಂದ ಆವಿಯ ದ್ರವವು ಆವಿಯ ದರವು ಹೆಚ್ಚಾಗುತ್ತದೆ. ಆಗ ಬಿಸಿಯಾದ ಚಹಾ ಅಥವಾ ಹಾಲು ಸ್ವಲ್ಪ ತಂಪಾಗುತ್ತದೆ. ಆಗ ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗುತ್ತದೆ. ಓಕೆನಾ? ಪ್ರಶ್ನೆ ಐದು, ಬೇಸಿಗೆಯಲ್ಲಿ ನಾವು ಯಾವ ತರಹದ ಬಟ್ಟೆಗಳನ್ನು ಧರಿಸಬೇಕು? ಉತ್ತರವನ್ನು ನೋಡಿ. ಬೇಸಿಗೆಯಲ್ಲಿ ನಾವು ಹತ್ತಿ ಬಟ್ಟೆಗಳನ್ನು ಧರಿಸಬೇಕು. ಆ ಬಟ್ಟೆಗಳು ಸುಲಭವಾಗಿ ಬೆವರನ್ನು ಹೀರಿಕೊಂಡು ಆವಿಯಾಗುವಂತಿರಬೇಕು. ಆದ್ದರಿಂದ ನಾವು ಬೇಸಿಗೆಯಲ್ಲಿ ಯಾವ ಬಟ್ಟೆಗಳನ್ನ ಹಾಕೋಬೇಕು ಮಕ್ಕಳ? ಹತ್ತಿ ಬಟ್ಟೆಗಳನ್ನ ಉಪಯೋಗನ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಕೊನೆಯದಾಗಿ ಅಭ್ಯಾಸದಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಒಂದು, ಈ ಕೆಳಗಿನ ತಾಪಗಳನ್ನು ಸೆಲ್ಸಿಯಸ್ ಅಳತೆಗೆ ಪರಿವರ್ತಿಸಿ. ಎ ಇನ್ನೂರ ತೊಂಬತ್ಮೂರು ಕೆ ಸೆಲ್ಸಿಯಸ್ನಲ್ಲಿ ಹೇಗೆ ಬರೆಯೋದು ನೋಡಿ, zero degree Celsius, K minus ಇನ್ನೂರ ಎಪ್ಪತ್ತ್ಮೂರು, ಇನ್ನೂರ ಎಪ್ಪತ್ತ್ಮೂರು ಮೈನಸ್ ಇನ್ನೂರ ಇನ್ನೂರ ತೊಂಬತ್ತ್ಮೂರು ಮೈನಸ್ ಇನ್ನೂರ ಎಪ್ಪತ್ತ್ಮೂರು. ಈ ಇನ್ನೂರ ತೊಂಬತ್ತ್ಮೂರು ಇಲ್ಲಿ ಕೊಟ್ಟಿದ್ದಾರಲ್ವ ಮಕ್ಕಳ, ಅದೇ ಅಂಕಿ ಇದು. ಓಕೆನಾ? ಇನ್ನೂರ ತೊಂಬತ್ತ್ಮೂರು ಮೈನಸ್ ಇನ್ನೂರ ಎಪ್ಪತ್ತ್ಮೂರು is equal to ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಅಂತ ಬರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟು ಬಿ ನೋಡಿ ಮಕ್ಕಳ, ನಾನ್ನೂರ ಎಪ್ಪತ್ತು ಕೆ ಇದನ್ನು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಿದಾಗ Celsius is equal to K minus two ಇನ್ನೂರ ಎಪ್ಪತ್ತ್ಮೂರು. ಆಯಿತಾ? ಕೆ ಅಂದರೆ ನಾನ್ನೂರ ಎಪ್ಪತ್ತು ಮೈನಸ್ ಇನ್ನೂರ ಎಪ್ಪತ್ತ್ಮೂರು is equal to ನೂರ ತೊಂಬತ್ತೇಳು ಡಿಗ್ರಿ ಸೆಲ್ಸಿಯಸ್. ಓಕೆನಾ ಮಕ್ಕಳ? ನೆಕ್ಸ್ಟು ಪ್ರಶ್ನೆ ಎರಡು, ಈ ಕೆಳಗಿನ ತಾಪಗಳನ್ನು ಕೆಲ್ವಿನ್ ಅಳತೆಗೆ ಪರಿವರ್ತಿಸಿ. ಇಷ್ಟೊತ್ತವರೆಗೂ ನಾವಿಲ್ಲಿ ಕೆಲ್ವಿನ್ ಆಗಿದ್ದನ್ನು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಿದ್ವಿ. ಇಲ್ಲಿ ಸೆಲ್ಸಿಯಸ್ನ ಕೊಟ್ಟಿದ್ದಾರೆ, ಅದನ್ನು ಕೆಲ್ವಿನ್ಗೆ ಕನ್ವರ್ಟ್ ಮಾಡಬೇಕು ಮಕ್ಕಳ. ಎ ಇಪ್ಪತ್ತೈದು degree Celsius, K Kelvin is equal to ಸೆಲ್ಸಿಯಸ್ ಪ್ಲಸ್ ಇನ್ನೂರ ಎಪ್ಪತ್ತ್ಮೂರು. ಇಲ್ಲಿ ಎಷ್ಟಿದೆ ಮಕ್ಕಳ ಸೆಲ್ಸಿಯಸ್? ಇಪ್ಪತ್ತೈದು ಪ್ಲಸ್ ಇನ್ನೂರ ಎಪ್ಪತ್ತ್ಮೂರು is equal to ಎರಡನ್ನ ಕೂಡಬೇಕು ಮಕ್ಕಳ, ಇನ್ನೂರ ತೊಂಬತ್ತೆಂಟು ಕೆಲ್ವಿನ್ ಬರುತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ, ಮುನ್ನೂರ ಎಪ್ಪತ್ತ್ಮೂರು degree Celsius. K is equal to Celsius plus ಇನ್ನೂರ ಎಪ್ಪತ್ತ್ಮೂರು. ಸೆಲ್ಸಿಯಸ್ ಇಲ್ಲಿ ಮುನ್ನೂರ ಎಪ್ಪತ್ತ್ಮೂರು ಹಾಗೆ ತಗೋಬೇಕು ಮಕ್ಕಳ, ಪ್ಲಸ್ ಇನ್ನೂರ ಎಪ್ಪತ್ತ್ಮೂರು is equal to ಆರುನೂರ ನಲವತ್ತಾರು ಕೆಲ್ವಿನ್. ಅರ್ಥ ಆಯ್ತಲ್ವಾ? ನೆಕ್ಸ್ಟು ಪ್ರಶ್ನೆ ಮೂರು, ಈ ಕೆಳಗಿನ ವೀಕ್ಷಣೆಗಳಿಗೆ ಕಾರಣ ಕೊಡಿ. ಎ, ಸಮಯ ಕಳೆದಂತೆ ನೆಫ್ತಲಿನ್ನ ಗುಳಿಗೆಗಳು ನಿಶೇಷವಾಗಿ ಮಾಯವಾಗುತ್ತವೆ. ಇದಕ್ಕೆ ಕಾರಣ ನೋಡಿ, ನೆಫ್ತಲಿನ್ ಗುಳಿಗೆಗಳು ನೇರವಾಗಿ ಘನಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾವಣೆ ಹೊಂದುತ್ತವೆ. ಆದ್ದರಿಂದ ಸಮಯ ಕಳೆದಂತೆ ನೆಫ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗುತ್ತವೆ. ನೆಫ್ತಲಿನ್ ಗುಳಿಗೆಗಳು ಅಂತಂದರೆ ನಾವು ನಶೆ ಉಂಡೆ ಅಂತ ಹೇಳ್ತೀವಲ್ವ ಮಕ್ಕಳ, ಅದು. ಓಕೆನಾ? ನೆಕ್ಸ್ಟು ಬಿ ನೋಡಿ, ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ. ಇದಕ್ಕೆ ಕಾರಣ ಏನು ನೋಡಿ, ಸುಗಂಧ ದ್ರವ್ಯದಲ್ಲಿರುವ ಕಣಗಳು ಸ್ವತಂತ್ರವಾಗಿ ಕಣಗಳ ನಡುವೆ ಹೆಚ್ಚಿನ ಅವಕಾಶಗಳಿದ್ದು ಅವು ವೇಗವಾಗಿ ಗಾಳಿಯಲ್ಲಿ ಬೆರೆತು ಎಲ್ಲ ಕಡೆಗೆ ಚಲಿಸುತ್ತವೆ. ಆದ್ದರಿಂದ ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ. ಪ್ರಶ್ನೆ ನಾಲ್ಕು ನೋಡಿ ಮಕ್ಕಳ, ಕಣಗಳ ನಡುವಿನ ಆಕರ್ಷಣಾ ಬಲದ ಏರಿಕೆ ಕ್ರಮದಲ್ಲಿ ಈ ಕೆಳಗಿನ ವಸ್ತುಗಳನ್ನು ಜೋಡಿಸಿ. ನೀರು, ಸಕ್ಕರೆ, ಆಕ್ಸಿಜನ್. ಇದಕ್ಕೆ ಉತ್ತರ ಆಕ್ಸಿಜನ್, ನೀರು, ಸಕ್ಕರೆ. ಪ್ರಶ್ನೆ ಐದು, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. ಎ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್, ಇದು ದ್ರವ ಸ್ಥಿತಿ. ಝೀರೋ ಡಿಗ್ರಿ ಸೆಲ್ಸಿಯಸ್ ಘನ ಅಥವಾ ದ್ರವ ಸ್ಥಿತಿ. ಸಿ ನೂರು ಡಿಗ್ರಿ ಸೆಲ್ಸಿಯಸ್, ಇದು ದ್ರವ ಅಥವಾ ಅನಿಲ ಸ್ಥಿತಿಯಲ್ಲಿರುತ್ತದೆ ಮಕ್ಕಳ. ನೆಕ್ಸ್ಟ್ ನೋಡಿ ಪ್ರಶ್ನೆ ಆರು, ಈ ಕೆಳಗಿನವುಗಳನ್ನು ಎರಡು ಕಾರಣಗಳೊಂದಿಗೆ ಸಮರ್ಥಿಸಿ. ಎ ಕೊಠಡಿಯ ಉಷ್ಣತೆಯಲ್ಲಿ ನೀರು ದ್ರವವಾಗಿರುತ್ತದೆ. ಉತ್ತರವನ್ನು ನೋಡಿ, ದ್ರವಗಳಿಗೆ ನಿರ್ದಿಷ್ಟ ಆಕಾರವಿಲ್ಲ. ಅವುಗಳನ್ನು ಸಂಗ್ರಾಹಕದಲ್ಲಿ ತುಂಬಿಟ್ಟಾಗ ಅದರ ಆಕಾರವನ್ನು ಪಡೆಯುತ್ತದೆ.
ಕಣಗಳ ನಡುವೆ ಆಕರ್ಷಣಾ ಬಲ ಕಡಿಮೆ ಇರುವುದರಿಂದ ಕಣಗಳು ಒಂದರ ಮೇಲೊಂದು ಜಾರುತ್ತವೆ. ಹಾಗಾಗಿ ನೀರು ಕೊಠಡಿಯ ಉಷ್ಣತೆಯಲ್ಲಿ ಗಾತ್ರವನ್ನು ಮಾತ್ರ ಹೊಂದಿರುತ್ತದೆ ಹಾಗೂ ದ್ರವವಾಗಿರುತ್ತದೆ. ನೆಕ್ಸ್ಟು ಬಿ ನೋಡಿ, ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿರುತ್ತದೆ. ಇದಕ್ಕೆ ಉತ್ತರ, ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿರುತ್ತದೆ. ಕಾರಣ ಅದು ನಿರ್ದಿಷ್ಟ ಆಕಾರ ಹಾಗೂ ಗಾತ್ರವನ್ನು ಹೊಂದಿರುತ್ತದೆ. ಕಬ್ಬಿಣದ ಅಣುಗಳ ನಡುವಿನ ಆಕರ್ಷಣಾ ಬಲವೂ ಸಹ ಹೆಚ್ಚಾಗಿರುವುದು. ಪ್ರಶ್ನೆ ಏಳು, ಇನ್ನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯ ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿನ ನೀರಿಗೆ ಇರುವುದಿಲ್ಲ, ಏಕೆ? ಉತ್ತರ ನೋಡಿ ಮಕ್ಕಳ, ಇನ್ನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯು ನೀರಿಗಿಂತ ಕಡಿಮೆ ಶಕ್ತಿಯನ್ನು ಹೊಂದಿದೆ. ನೀರಿನ ದ್ರವದ ಗುಪ್ತೋಷ್ಣ ಹೆಚ್ಚಾಗಿರುವುದರಿಂದ ಇನ್ನೂರ ಎಪ್ಪತ್ತ್ಮೂರು ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯ ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿನ ನೀರಿಗೆ ಇರುವುದಿಲ್ಲ. ಪ್ರಶ್ನೆ ಎಂಟು, ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ? ಉತ್ತರವನ್ನು ನೋಡಿ, ಕುದಿಯುವ ನೀರಿಗಿಂತ ಹಬೆಯು ತೀವ್ರವಾದ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತವೆ. ಏಕೆಂದರೆ ಹಬೆಯು ತೀವ್ರವಾದ ಉಷ್ಣತೆಯನ್ನು ಹೊಂದಿರುವುದರಿಂದ ಹಬೆ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತವೆ. ಪ್ರಶ್ನೆ ಒಂಬತ್ತು, ಈ ಕೆಳಗಿನ ಚಿತ್ರದಲ್ಲಿ ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳನ್ನು ತೋರಿಸಲಾಗಿದೆ. ಚಿತ್ರದಲ್ಲಿ A, B, C, D, E ಮತ್ತು ಎಫ್ಗಳನ್ನು ಹೆಸರಿಸಿ. ನಿಮ್ಮ ಪಠ್ಯಪುಸ್ತಕದಲ್ಲಿ ಇರುವಂತಹ ಚಿತ್ರದಲ್ಲಿ A, B, C, D, E, ಎಫ್ಗಳನ್ನು ಕೊಟ್ಟಿದ್ದಾರೆ ಮಕ್ಕಳ. ಅದು ಏನು ಅಂತ ನಾವೀಗ ಬರಿಬೇಕು. ಉತ್ತರವನ್ನು ನೋಡಿ, ಎ ಅಂದರೆ ದ್ರವೀಕರಣ, ಬಿ ಅಂದರೆ ಆವೀಕರಣ, ಸಿ ಅಂದರೆ ಸಾಂದ್ರೀಕರಣ, ಡಿ ಅಂದರೆ ಘನೀಕರಣ, ಇ ಅಂದರೆ ಉತ್ಖನನ, ಎಫ್ ಅಂದರೆ ಉತ್ಪನ್ನನ. ಆಯ್ತು, ಅರ್ಥ ಆಯ್ತಾ ಮಕ್ಕಳ? ಇಲ್ಲಿಗೆ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಈಗ ಮುಗ್ದಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.